ಇವತ್ತು ಅಡಿಕೆ ಮರದ ಹಣ್ಣು ಚಿಕ್ಕ ವಯಸ್ಸಿನಲ್ಲೇ ಒಣಗಿದ್ರೆ ಭವಿಷ್ಯದಲ್ಲೂ ಸಹ ಪೂರ್ತಿ ಇದಾಗಿರುತ್ತೆ.
ನಮಸ್ಕಾರ ಗೆಳೆಯರೇ, ಇವತ್ತಿನ ದಿನ ಅಡಿಕೆ ಗಿಡಕ್ಕೆ ಸುಣ್ಣವನ್ನು ಯಾಕೆ ಹೊಡಿಬೇಕು, ಹಚ್ಚಬೇಕು ಮತ್ತು ಹಚ್ಚದೇ ಇದ್ದರೆ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ನೋಡಿ.
ಏನು
ಇದು
ನೋಡಿ ಇದು.
ಈ ರೀತಿ ಯಾಕೆ ಪ್ರಾಬ್ಲಮ್ ಬರುತ್ತಾ ಇದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಸುಣ್ಣದಲ್ಲಿ ಏನೇನು ಮಿಕ್ಸ್ ಮಾಡ್ಕೋಬೇಕು, ಯಾವ ರೀತಿ ಹಚ್ಚಬೇಕು ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತೀನಿ. ಬನ್ನಿ, ಫಸ್ಟು ಸುಣ್ಣನ ಹೇಗೆ ಕಲಕಬೇಕು ಅನ್ನೋದನ್ನ ತಿಳಿಸ್ತೀನಿ. ನೋಡಿ, ಇದು ಕಲ್ಲು ಸುಣ್ಣ, ಸುಟ್ಟಿರೋಂಥ ಸುಣ್ಣ, ಕಲ್ ಕ ಸುಣ್ಣದ ಕಲ್ಲನ್ನು ತಂದು ಸುಟ್ಟಿರೋಂತಹ ಕಲ್ಲು ಸುಣ್ಣ ಇದು. ಈ ಕಲ್ಲು ಸುಣ್ಣನ ರಾತ್ರಿ ಹೊತ್ತೇ ನೆನೆಹಾಕ್ಬೇಕು ನಾವು. ರಾತ್ರಿನೇ ನೆನೆಹಾಕಿದ್ರೆ, ಒಂದಿನ ಮುಂಚೆನೇ ನೆನೆಹಾಕಿದ್ರೆ ಅದು ಕಲ್ಲಲ್ಲಿರೋದೆಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಕಲ್ಲು ಸುಣ್ಣನೇ ಯಾಕಪ್ಪ ಹೊಡಿಬೇಕು ಅಂದರೆ, ಇದು ಗಿಡಗಳಿಗೆ ಆರೋಗ್ಯಕ್ಕೂ ಮತ್ತು ಗಿಡಗಳ ರೋಗ ನಿರೋಧಕವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ಸುಣ್ಣನ ಬಳಸ್ತೀವಿ. ನೋಡಿ, ಸುಣ್ಣವನ್ನು ಎಲ್ಲ ನೆನೆಹಾಕ್ತಾ ಇದ್ದೀವಿ. ಒಂದಿನ ಮುಂಚೆನೇ ನೆನೆಹಾಕಿ ನೆನೆಸ್ಬಿಟ್ಟು ಕೈ ಬಿಡ್ತೀವಿ. ಈ ರೀತಿ ಎಲ್ಲ ನೆನೆಹಾಕ್ಬಿಡ್ತೀವಿ. ಈಗ ಸ್ವಲ್ಪ ಕೋಲ್ಡ್ ಇರೋದ್ರಿಂದ, ವಾತಾವರಣ ಚಳಿಗಾಲ ಆಗಿರೋದ್ರಿಂದ ಬೆಳಿಗ್ಗೆ ಇದು ಕುದೀತಾ ಇಲ್ಲ ಸುಣ್ಣ. ಇನ್ನೂ ತುಂಬ ಚೆನ್ನಾಗಿ ಕುದಿಯುತ್ತೆ ಸುಣ್ಣದ ಕಲ್ಲು. ಈಗೆಲ್ಲ ನೀರೆಲ್ಲ ಸ್ವಲ್ಪ ಕೋಲ್ಡ್ ಇರೋದ್ರಿಂದನ ಈ ಸುಣ್ಣ ಕುದೀತಾ ಇಲ್ಲ. ಹೀಗೆ ನೆನೆಹಾಕ್ಬಿಟ್ಟು ಒಂದಿನ ಮುಂಚೆನೇ ನೆಲ ನೆನೆಹಾಕ್ಬೇಕು. ಈ ನೆನೆಹಾಕಿದ ಮೇಲೆ ಸುಣ್ಣದ ಜೊತೆ ಏನೇನು ಮಿಕ್ಸ್ ಮಾಡ್ಬೇಕಪ್ಪ ಅಂದರೆ, ಮೈದಾ ಹಿಟ್ಟು ಮತ್ತು ಬೆಲ್ಲನ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಬೇಕು. ಈ ಮೈದಾ ಹಿಟ್ಟು ಬೆಲ್ಲ ಏನಕ್ಕಪ್ಪ ಮಿಕ್ಸ್ ಮಾಡ್ತೀವಿ ಅಂದರೆ, ಈ ಮಳೆ ಬಂದಾಗ ಮತ್ತು ತೋಟದಲ್ಲಿ ಓಡಾಡ್ಬೇಕಾದ್ರೆ ಎಲ್ಲ ಕೈಯೆಲ್ಲ ಮುಟ್ಕೊಂಡು ಓಡಾಡ್ಬೇಕಾದ್ರೆ ಜಾಸ್ತಿ ಉದುರೋಗದೆ ಇರೋ ಇರಲಿ ಅಂತ ಹೇಳ್ಬಿಟ್ಟು ಗಿಡಕ್ಕೆ ಚೆನ್ನಾಗಿ ಅಂಟ್ಕೊಳ್ಳಿ ಅನ್ನೋ ಒಂದು ಇದಕ್ಕೋಸ್ಕರ ಸುಣ್ಣದ ಜೊತೆ ಬೆಲ್ಲನೂ ಮತ್ತು ಮೈದಾ ಹಾಕ್ಕೊಂತೀವಿ. ಈ ಮೈದಾ ಹಿಟ್ಟನ್ನು ಬೆಲ್ಲನೂ ಸಹ ರಾತ್ರಿನೇ ನೆನಿಟ್ಟು ಈಗೆಲ್ಲ ಅದನ್ನು ಒಂದರಲ್ಲೇ ಒಯ್ದು ಮಿಕ್ಸ್ ಮಾಡ್ತಾಯಿದ್ದೀವಿ ಚೆನ್ನಾಗಿ.
ಮತ್ತು ಮೈದಾ ಹಿಟ್ಟು ಬೆಲ್ಲ ಎಷ್ಟು ಹಾಕೊಳ್ಬೇಕಪ್ಪ ಅಂದರೆ ಒಂದು ಹತ್ತು ಕೆ ಜಿ ಸುಣ್ಣಕ್ಕೆ ಎರಡರಿಂದ ಮೂರು ಕೆ ಜಿ ಬೆ ಮೈದಾ ಮತ್ತು ಬೆಲ್ಲನ ಹಾಕೊಬೇಕು. ಈಗ ಹಾಕ್ಕೊಂಡು ಎಲ್ಲ ನೆನೆ ಹಾಕ್ಬಿಟ್ಟು ನೈಟ್ ಇಟ್ಟಿದ್ವಿ. ಈಗ ಎಲ್ಲದನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. ಎಲ್ಲದನ್ನು ಸಹ ಮಿಕ್ಸ್ ಮಾಡಿ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಈ ರೀತಿ ಚೆನ್ನಾಗಿ ಕಲಕ್ಬಿಟ್ಟು ಮಿಕ್ ನೋಡಿ, ಮಿಕ್ಸ್ ಮಾಡ್ಕೊಂಡಿದ ನಂತರ ಒಂದು ಪೇಂಟ್ ಮಾಡೋ ಬ್ರಷ್ ಆಗಲಿ, ಇಲ್ಲ ವೇಸ್ಟು ಬಟ್ಟೆನ ಒಂದು ಸ್ವಲ್ಪ ಉಂಡೆ ಮಾಡ್ಕೊಂಡು ಅದರಲ್ಲಾಗಲಿ, ಇಲ್ಲಾಂದರೆ ನಾವಿವಾಗ ಸ್ಪಂಜಲ್ಲಿ ಹೊಡಿತಾ ಇದ್ದಾರೆ ಇವರು, ಈ ಸ್ಪಂಜಲ್ಲಾಗಲಿ ಯಾವುದ್ರಲ್ಲಿ ಹೊಡೆದ್ರು ಏನು ಸಮಸ್ಯೆ ಇಲ್ಲ. ಅಥವಾ ಗರಿಗಳಲ್ಲಿ ಗರಿ ಕಟ್ಕೊಂಬಿಟ್ಟು ಕುಂಚಿಗೆ ಥರ ಕಟ್ಕೊಂಡು ಅದರಲ್ಲೂ ಸಹ ಹಚ್ಬೋದು. ಈಗ ಫಸ್ಟಿಗೆ ಹಚ್ಚಿದ ತಕ್ಷಣ ಸ್ವಲ್ಪ ಅದು ಕಲರ್ ಕಾಣಲ್ಲ, ಅದು ಸ್ವಲ್ಪ ತೆಳು ಮಾಡ್ಕೊಂಡಿರೋದ್ರಿಂದನ ಅದು ಕಲರ್ ಕಾಣಲ್ಲ. ಒಡೆದು ಒಂದು ಸ್ವಲ್ಪ ಹೊತ್ತು ಆರ್ಕೊಂಡ್ಮೇಲೆ ಕಲರು ನೀಟಾಗಿ ಕಾಣುತ್ತೆ. ಈ ಥರ ಸುಣ್ಣ ಹೊಡಿಬೇಕು. ಈ ಥರ ಗರಿಗೆಲ್ಲ ಗರಿನೂ ಸಹ ಮುಚ್ಕೊಂಡ್ರು ಏನು ಸಮಸ್ಯೆ ಆಗೋಲ್ಲ. ಈ ರೀತಿ ಅಡಿಕೆ ಗಿಡಕ್ಕೆ ಸುಣ್ಣವನ್ನು ಬಳಿಬೇಕು. ನೋಡಿ, ಆ ಸುಣ್ಣ ಹೊಡೆದಿದ್ದಾದಮೇಲೆ ಆರ್ಕೊಂಡ್ಮೇಲೆ ಈ ಥರ ಎಲ್ಲ ನೀಟಾಗಿ ಬಣ್ಣ ಕಾಣುತ್ತೆ. ಅದು ಹೊಡೆದಿದ ತಕ್ಷಣ ಕಲರ್ ಕಾಣಲ್ಲ. ಈ ರೀತಿ ಸ್ವಲ್ಪ ಆರ್ಕೊಂಡ್ಮೇಲೆ ಚೆನ್ನಾಗಿ ಬಣ್ಣ ಕಾಣುತ್ತೆ. ಇವಾಗ ಅಡಿಕೆ ಗಿಡಕ್ಕೆ ಸುಣ್ಣ ಯಾಕಪ್ಪ ಹೊಡಿಬೇಕು ಅಂದರೆ, ಅಡಿಕೆ ಗಿಡಗಳು ಸಣ್ಣ ವಯಸ್ಸಲ್ಲಿದ್ದಾಗ ಚಿಕ್ಕ ಪ್ರಾಯ ಪ್ರಾಯದ ಗಿಡದಲ್ಲಿ ಅವಕ್ಕೆ ಬಿಸಿಲಿನ ಶಾಖವನ್ನು ತಡೆಯುವಂಥ ಶಕ್ತಿ ಇರೋದಿಲ್ಲ. ಆ ದಿಂಡು ಬಿಸಿಲಿನ ಶಾಖಕ್ಕೆ ಸುಡುತ್ತೆ. ಆ ಸುಟ್ಟಂಥ ಕಾಂಡ ಮುಂದೆ ಭವಿಷ್ಯದಲ್ಲಿ ಈ ರೀತಿ ತುಂಬ ಒಣಗ್ಬಿಟ್ಟು ಬೀಟೆ ಬಿಡ್ತೈತೆ. ಹೀಗೆ ಬೀಟೆ ಬಿಟ್ಟಾಗ ಆ ಗಿಡದ ಶಕ್ತಿ ದುರ್ಬಲ ಆಗುತ್ತೆ ಮತ್ತು ಆಯುಷ್ಯು ಕಮ್ಮಿ ಆಗುತ್ತೆ. ಈಗ ಆಗದೇ ಇರಲಿ ಅಂತ ಹೇಳ್ಬಿಟ್ಟು ಈ ಸುಣ್ಣ ಬಿಳಿ ಬಣ್ಣ ಇರೋದ್ರಿಂದನ ಬಿಳಿ ಬಣ್ಣ ಬಿಸಿಲಿನ ಶಾಖನ ಹೀರ್ಕೊಳ್ಳೋದಿಲ್ಲ. ಬಿಸಿಲಿನ ಶಾಖ ಹೀರ್ಕೊಂಡೇನೆ ಗಿಡಕ್ಕೆ ತಂಪನ್ನು ಕೊಟ್ಟು ಆ ಕಾಂಡವನ್ನು ರಕ್ಷಿಸುವಂಥ ಕೆಲಸ ಸುಣ್ಣ ಮಾಡುತ್ತೆ. ಬಿಳಿ ಬಣ್ಣ ಅಂದರೆ ಎಲ್ಲ ಬಿಳಿ ಬಣ್ಣನೂ ಹೊಡಿಬೋದಾಗಿತ್ತು, ಆದರೆ ಸುಣ್ಣದಲ್ಲಿ ಕ್ಯಾಲ್ಶಿಯಂ ಅಂಶವೂ ಇರುತ್ತೆ. ಇದು ಮಳೆ ಬಂದಾಗ ಕರಗಿ ಅದ್ರ ಬುಡಕ್ಕೆ ಬೇರಿಗೆ ಇಳ್ಕೊಳೋದ್ರಿಂದನ ಆ ಕ್ಯಾಲ್ಶಿಯಮ್ಮು ಮತ್ತೆ ಗಿಡಗಳಿಗೆ ಹೋಗುತ್ತೆ ಅಂತನ ಹೇಳ್ಬೋದು. ಮತ್ತು ಈ ಸುಣ್ಣ ಈ ಕರೋನಾ ಟೈಮಲ್ಲಿ ತುಂಬ ಸದ್ದು ಮಾಡಿತ್ತು. ಈ ಸುಣ್ಣ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತೆ, ರೋಗ ನಿರೋಧಕ ಶಕ್ತಿ ಇರುತ್ತೆ. ಈ ಮನೆಗಳಿಗೆಲ್ಲ ಮುಂಚೆ ಎಲ್ಲ ಸುಣ್ಣದ ಗೋಡೆ ಇರ್ತಿದ್ವು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ತುಂಬ ಸದ್ದು ಮಾಡಿತ್ತು. ಇದೇ ರೀತಿ ಅಡಿಕೆ ಗಿಡಕ್ಕೂ ಸಹ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ ಅನ್ನೋದನ್ನು ಹೇಳ್ಬೋದು. ಸುಣ್ಣ ಹೊಡೆಯೋದ್ರಿಂದನ ಅಡಿಕೆ ಗಿಡಗಳಿಗೂ ಕೋಲ್ಡು ಮತ್ತು ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಇಷ್ಟನ್ನು ಹೇಳ್ತಾನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ಮಾಹಿತಿನ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚ್ಕೊಳ್ಳಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿ ಮನವಿ. ನಮಸ್ಕಾರ.